ಮೇಡಮ್ ಅವರೇ, ಅವಮಾನ ಮಾಡಿದ ಜಾತಿವಾದಿ ಕಿಶೋರ್ ವಕೀಲನಿಗೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಅವಮಾನ ಮಾಡಿದ ಜಾತಿವಾದಿ ಕಿಶೋರ್ ವಕೀಲನಿಗೆ ಜಿಂದಾಬಾದ್, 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 ಜಿಂದಾಬಾದ್. ಗಳ ಮುಖಾಂತರ ವಿಷಯ ಆರನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ ಶ್ರೀ ಬಿ ಆರ್
ಸರ್ ಈ ಕಡೆ ಸುರೇಶಣ್ಣ ಕೈ ಇಡ್ರಿ. ಓಕೆ.
ಈಗ ಆತ್ಮೀಯ ಬಂಧುಗಳೇ, ಇವತ್ತು ಸೋಮವಾರ ದಿವಸ ಆರನೇ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರಂದು ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕಿಯನ್ನ ನಡೆದು ಹೋಗಿರ್ತಕ್ಕಂಥ ಘಟನೆ. ಅದು ನಮ್ಮ ಭಾರತ ದೇಶದ ಅತಿ ಉನ್ನತವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟಿನಲ್ಲಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಗವಾಯಿಯವರ ಮೇಲ್ಗಡೆ ಮೇಲೆ ಒಬ್ಬ ವಕೀಲ, ಅವಿವೇಕಿ ಸನಾತನವಾದಿ ವಕೀಲ ತನ್ನ ಕಾಲಲ್ಲಿ ಇರ್ತಿರ್ತಕ್ಕಂಥ ಶೂವನ್ನ ಸಿ ಜೆ ಅವ್ರ ಕಡೆ ಒಗೆಯೋದ್ರ ಮುಖಾಂತರ ಇತಿಹಾಸ ಉದ್ದಕ್ಕೂ ಕೂಡ ಇಡೀ ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕಿಯನ್ನು ತಂದಿರತಕ್ಕಂಥ ಮಹಾ ದೊಡ್ಡದಾಗಿರ್ತಕ್ಕಂಥ ಘಟನೆ. ಈ ಘಟನೆ ಪ್ರಾಮಾಣಿಕವಾಗಿ ಹೇಳಬೇಕಾದ್ರೆ ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು. ಒಬ್ಬ ಸುಪ್ರೀಂ ಕೋರ್ಟಿನ ವಕೀಲರು ತಮ್ಮ ಏನು ಕಾಲಲ್ಲಿ ಇದ್ದಿರ್ತಕ್ಕಂಥ ಶೂವನ್ನು ತೆಗೆದು ಅತಿ ಉನ್ನತವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟಿನ ಸಿ ಜೆ ಅವರ ಮೇಲ್ಗಡೆ ಎಸೆಯಲಿಕ್ಕೆ ಒಂದು ಮಾಡಿರ್ತಕ್ಕಂಥ ಘೋರ ಹತ್ಯಾಕೃತ್ಯವನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸ್ತದೆ. ಈ ಘಟನೆಯಿಂದ ನಾಗರಿಕ ಸಮಾಜವನ್ನೇ ನಾಚಿ ತಲೆ ತಗ್ಗಿಸ್ತಕ್ಕಂಥ ಘಟನೆ ಅತ್ಯಂತ ಘೋರವಾದಂಥ ಘಟನೆ ನಡೆದಿದೆ. ಈ ಘಟನೆ ಹಿಂದಿರ್ತಕ್ಕಂಥ ಕೈಗಳು ನಿಜವಾದಂತೆ ಸಂವಿಧಾನ ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳು ಮತ್ತು ಈ ದೇಶದ ಸಮಸ್ತ ಬಡವರ ಮತ್ತು ಸಮಾನತೆಯನ್ನು ಸಾರ್ತಕ್ಕಂಥ ಬೇಡಿಕೆ ಇಟ್ಟಿರ್ತಕ್ಕಂಥ ಎಲ್ಲ ಏನು ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಒಂದು ವಿರೋಧಿಗಳು ಆಗಿರ್ತಕ್ಕಂಥ ಸನಾತನವಾದಿಗಳು, ಯಥಾಸ್ಥಿತಿವಾದಿಗಳು, ಅವರಿಗೆ ಸಂವಿಧಾನದ ಬಗ್ಗೆ ಗೌರವವಿಲ್ಲ, ಸುಪ್ರೀಂ ಕೋರ್ಟ್ ಬಗ್ಗೆ ಗೌರವವಿಲ್ಲ, ಪ್ರಜಾಪ್ರಭುತ್ವ ಬಗ್ಗೆ ಗೌರವವಿಲ್ಲ, ಜನತೆ ಮತ್ತು ದೇಶದ ಬಗ್ಗೆ ಗೌರವವಿಲ್ಲ. ಅವರಿಗೆ ಗೌರವ ತಮ್ಮ ಸನಾತನವಾದಿಯನ್ನ ಮೆರಿಬೇಕು, ಅದನ್ನ ಈ ದೇಶವನ್ನ ನೂರ ನಲವತ್ತು ಕೋಟಿ ಜನರ ಮೇಲೆ ಆಳಬೇಕು ಅಂತಕ್ಕಂಥ ಹೆಬ್ಬಾಯಕನ್ನು ಇಟ್ಕೊಳ್ಳೋದ್ರ ಮುಖಾಂತರ ಮಾಡಿರ್ತಕ್ಕಂಥ ಒಂದು ತಂತ್ರವಾಗಿದೆ. ಗವಾಯವರ ಮ ತಾಯಿಯವರಿಗೆ ಏನು ಆರ್ ಎಸ್ ಎಸ್ ನೂರು ವರ್ಷ ಆಯಿತು, ಆ ನೂರು ವರ್ಷಕ್ಕೆ ಒಂದು ಉದ್ಘಾಟನೆ ಮಾಡಲಿಕ್ಕೆ ಕರೆದಿರ್ತಕ್ಕಂಥ ಒಂದು ಘಟನೆಯನ್ನ ಅವರು ನಯವಾಗಿ ನಿರಾಕರಿಸಿದಕ್ಕಾಗಿ ಇದು ಎಲ್ಲನೂ ಕೂಡ ಸುತ್ತಿ ಬಳಸಿ ಮಾಡ್ತಕ್ಕಂಥದ್ದು. ಮತ್ತು ಒಬ್ಬ ಅತ್ಯಂತ ದುರ್ಬಲ ವರ್ಗ, ಅತ್ಯಂತ ಮೇಧಾವಿ ಆಗಿರ್ತಕ್ಕಂಥ ಗವಾಯಿ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅತಿ ಉನ್ನತ ಸ್ಥಾನದಲ್ಲಿ ಇದ್ದಿರ್ತಕ್ಕಂಥ ಸಿ ಜೆ ಅವರ ಮೇಲೆ ಇದನ್ನು ಶೂ ಎಸೆಯುವುದರ ಮುಖಾಂತರ ಸಂವಿಧಾನಕ್ಕೆ, ದೇಶಕ್ಕೆ ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಅಗೌರವ ತೋರಿಸತಕ್ಕಂಥ ಒಂದು ಘಟನೆ ಇದು ಆಗಿದೆ. ಹಾಗಾಗಿ ಮಾನ್ಯ ರಾಷ್ಟ್ರಪತಿಗಳು, ಈ ದೇಶ ಆಳ್ತಕ್ಕಂಥ ಪ್ರಧಾನಮಂತ್ರಿಗಳು ಇದು ಇಷ್ಟಕ್ಕೆ ಸುಮ್ಮನೆ ಬಿಡಬಾರದು. ಇಂಥ ಶಕ್ತಿಗಳು ಯಾವ ಇದ್ರೂ ಕೂಡ ತಡೆ ಬಡಿಯೋದಕ್ಕೋಸ್ಕರ ಅವರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥ ಕೆಲಸ ನಡಿಬೇಕು. ಇದು ಹಿಂದೆ ಇರತಕ್ಕಂಥ ಕುತಂತ್ರ ಯಾವುದು ಅಂತಕ್ಕಂಥದ್ದು ಸತ್ಯ ಈ ದೇಶಕ್ಕೆ ಗೊತ್ತಾಗಬೇಕು ಅಂತಕ್ಕಂಥ ಹಿನ್ನೆಲೆಯಿಂದ ಅತ್ಯಂತ ಉಗ್ರವಾದಂಥ ಮಾತುಗಳಿಂದ ಅತ್ಯಂತ ತೀವ್ರತವಾಗಿ ಇವತ್ತು ನಾವು ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಗುಲ್ಬರ್ಗದಲ್ಲಿ ಇದನ್ನ ನಾವು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾಳೆ ಮತ್ತೆ ಇದಕ್ಕಿಂತ ಜೋರವಾಗಿರ್ತಕ್ಕಂಥ ಹೋರಾಟವನ್ನ ಗುಲ್ಬರ್ಗದಲ್ಲಿ ಪ್ರಾರಂಭ ಆಗ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೂಡ ಇವತ್ತು ನಾವು ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಎಲ್ಲ ಕಡೆನೂ ಕೂಡ ಗವಾಯಿ ಮೇಲೆ ಆಗಿರ್ತಕ್ಕಂಥ ಏನು ಅಗೌರವ ಇದೆ, ಅದು ದೇಶದ ಮೇಲೆ ಆಗಿರ್ತಕ್ಕಂಥ ಗೌ ಅಗೌರವ, ಸಂವಿಧಾನ ಮೇಲೆ ಆಗಿರ್ತಕ್ಕಂಥ ಅಗೌರವ, ಇದು ಎಲ್ಲನೂ ಕೂಡ ನಾವು ಕೂಡಲೇ ಏನಂತಂದ್ರೆ ಇದು ಶಿಕ್ಷೆಗೆ ಒಳಪಡಿಸಂಗೆ ತನಿಖೆಗೆ ಒಳಪಡಿಸ್ಬೇಕಂತ ಆಗ್ರಹಿಸಿ ನಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.